ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ ಯೂತ್ ಸೆಂಟರ್ ರಿಜಿಸ್ಟರ್ಡ್ ಪಡೀಲ್ ಇದರ ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಪ್ರತಿಭಾ ಪುರಸ್ಕಾರ ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಭಾನುವಾರ ನಡೆಯಿತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ಸುರೇಶ್ ಸಾಲಿಯಾನ್ ಸ್ವಾಗತಿಸಿದರು.
ನಮ್ಮ ಪರಿಸರದ ಪರಿಸರದ ಶ್ರೀ ಮಹಾದೇವಿ ಭಜನಾ ಮಂದಿರ ಕರ್ಮಾರ್ ಇಲ್ಲಿ ಗೌರವಾಧ್ಯಕ್ಷರಾಗಿ ಹಲವು ವರ್ಷಗಳಿಂದ ಸೇವೆ ಸಲ್ಲಿಸಿರುತ್ತಾರೆ. ಇಂತಹ ಮೇರು ವ್ಯಕ್ತಿತ್ವದ ಇವರನ್ನು ಸಂಸ್ ಸಂಸ್ಥೆಯ ಪರವಾಗಿ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯವಾಗಿ ಸ್ವಾಗತಿಸುತ್ತಿದ್ದೇನೆ.
ಸಂಸ್ಥೆಯ ಕಾರ್ಯದರ್ಶಿ ಸುಧೀರ್ ಪಿ ಪ್ರಾಸ್ತಾವನೆಗೈದರು. ಮುಖ್ಯ ಅತಿಥಿಗಳಾಗಿ ಡಾಕ್ಟರ್ ಎ ರಾಘವೇಂದ್ರ ಭಟ್, Mangalore ವಿಶ್ವವಿದ್ಯಾನಿಲಯದ ನಿವೃತ್ತ ಅಧೀಕ್ಷಕರಾದ Shrimati Balini N Karkera, youth centre registered Padil ಇದರ ಗೌರವಾಧ್ಯಕ್ಷರು ಪ್ರಭಾರ ಅಧ್ಯಕ್ಷರು ಆಗಿರುವ Sudhakar Amin, youth centre registered Padil ಇದರ ಉಪಾಧ್ಯಕ್ಷರಾದ ಶ್ರೀಮತಿ ಸುಮಾ ನಾಯರ್ ಮುಂತಾದವರು ಸಾಂದರ್ಭಿಕವಾಗಿ ಮಾತನಾಡಿದರು.
ವೇದಿಕೆಯಲ್ಲಿರುವ ಗಣ್ಯರೇ, ನೆರೆದ ಸದಸ್ಯರೇ, ಸಭಾ ಸದಸ್ಯರೇ ಹಾಗೂ ಮುಖ್ಯವಾಗಿ ಈ ದಿನದ ಮುಖ್ಯ ಅತಿಥಿಗಳು, ಈ ದಿನದ ಈ ಪಾರಿತೋಷಕಗಳನ್ನು ಸ್ವೀಕರಿಸಲಿರುವ ವಿದ್ಯಾರ್ಥಿಗಳಿಗೆ ಮೊದಲಿಗೆ ಈ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ತಿಳಿಸ ಬಯಸ್ತಾ ಇದ್ದೇನೆ. ಇಲ್ಲಿ ನಿಂತು ಮಾತಾಡಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ, ಯಾಕೆಂದರೆ ಇದು ನಾನು ಹುಟ್ಟಿ ಬೆಳೆದ ಜಾಗ. ನಾನು ಮತ್ತು ಸುಧಾಕರ್ ಅವರು ಒಟ್ಟಿಗೆ ಎಲೋಷಿಯಸ್ ಕಾಲೇಜಿಗೆ ಹೋಗ್ತಾ ಇದ್ವಿ. ಐತಪಣ್ಣ ಅವರು ಇಲ್ಲಿ ನಮ್ಮ ರೈಲ್ವೆ ಈಗ ಗ್ರೌಂಡ್ ಇಲ್ಲ ಇವಾಗ, ಅಲ್ಲಿ ಯುವಕರನ್ನು ಸೇರಿಸಿಕೊಂಡು ಆಟ ಆಡಿಸ್ತಾ ಇದ್ದದ್ದನ್ನು ಅವರ ಜೊತೆಗೆ ನಾವು ಆಟ ಆಡಿ ಬೆಳೆದವರು. ಒಂದು ರೀತಿಯಲ್ಲಿ ನಮಗೆ ಭಾವನಾತ್ಮಕ ಸಂಬಂಧ ಈ ಯೂತ್ ಸೆಂಟರ್ನೊಂದಿಗೆ. ಹಾಗಾಗಿ ಅದೇ ಯೂತ್ ಸೆಂಟರ್ನ ಒಂದು ಕಾರ್ಯಕ್ರಮದಲ್ಲಿ ಒಂದು ಮುಖ್ಯ ಅತಿಥಿಯಾಗಿ ನಾನು ಇಲ್ಲಿ ಭಾಗವಹಿಸ್ತಾ ಇದ್ದೇನೆ ಅನ್ನುವಂಥದ್ದು ನನಗೆ ಒಂದು ಹೆಮ್ಮೆಯ ವಿಚಾರ.
ನಿಜವಾಗಿ ಇವತ್ತೊಂದು ಸಂತೋಷದ ದಿನ ಅಂತ ಹೇಳ್ಬೋದು. ಯಾರಿಗೆ? ಮಕ್ಕಳಿಗೆಲ್ಲ. ಮಕ್ಕಳು ಮುಂಚೆ ನಮ್ಮ ಕಾಲದಲ್ಲಿ ಪಾಸ್ ಆಗುವುದೇ ದೊಡ್ಡದು ಅಲ್ವಾ ಸರ? ಪಾಸ್ ಆಗುದು ಮೂವತ್ತೈದು ತೆಗೆದ್ರೆ ದೊಡ್ಡದದು, ಅರವತ್ತು ಮಾರ್ಕ್ ತೆಗೆದ್ರೆ ಫಸ್ಟ್ ಕ್ಲಾಸ್ ಪಾಸ್ ಮಾಡ್ರೆ ಅಂತ, ಫಸ್ಟ್ ಕ್ಲಾಸ್ ಬರ್ತಂಡು. ಆ ಈಗ ಹಾಗೆಲ್ಲ ತೊಂಬತ್ತೊಂಬತ್ತು ಪಾಯಿಂಟ್ ತೊಂಬತ್ತು ಒಂಬತ್ತು ಹಾಗೆ ಅಲ್ಲಿವರೆಗೆ ಬಂದಿದೆ. ಯಾವ ರೀತಿಯ ಮಾರ್ಕ್ ನಮಗಂತೂ ಗೊತ್ತಾಗೋದಿಲ್ಲ. ಆದರೂ ಆ ಮಾರ್ಕನ್ನು ಈಗಿನ ಮಕ್ಕಳು ತೆಗಿತಾ ಇದ್ದಾರೆ. ಅದೊಂದು ತುಂಬ ಸಂತೋಷದ ವಿಷಯ. ಅದನ್ನು ಏನು ಅದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ನಿಮ್ಗೆಲ್ಲರಿಗೆ ಸಹ ಅಭಿನಂದನೆಗಳು.
ಎರಡು ಸಾವಿರದ ಇಪ್ಪತ್ತ ನಾಲ್ಕನೇ ಸಾಲಿನ ಎಸ್ಎಸ್ಎಲ್ಸಿ ಮತ್ತು ಸಿಬಿಎಸ್ಇ ಪರೀಕ್ಷೆಯಲ್ಲಿ ಶೇಕಡ ತೊಂಬತ್ತು ಮತ್ತು ಹೆಚ್ಚಿನ ಅಂಕ ಗಳಿಸಿದ ಸ್ಥಳೀಯ ವಿದ್ಯಾರ್ಥಿಗಳಿಗೆ ಮತ್ತು ಸಂಸ್ಥೆಯ ಸದಸ್ಯರ ಮಕ್ಕಳಿಗೆ, ದ್ವಿತೀಯ ಪಿಯುಸಿಯಲ್ಲಿ ಶೇಕಡ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ನಡೆಯಿತು. ಶ್ರೀಮತಿ ಉಮಾ ಕಿಶೋರ್, ಕಿಶೋರ್ ಕುಮಾರ್ ದಂಪತಿಗಳಿಗೆ ಹಾಗೂ ಅವರ ಮಕ್ಕಳಾದ ಡಾಕ್ಟರ್ ಕೃಪಾಶ್ರೀ, ಡಾಕ್ಟರ್ ಕಾರ್ತಿಕ್ ಕೊಟ್ಟಾರಿ ಇವರುಗಳನ್ನು ಈ ಸಂದರ್ಭ ಗೌರವಿಸಲಾಯಿತು. Centre for integrated learning Mangaluru ಇದರ ಸಹ ಸಂಸ್ಥಾಪಕಿ ಶ್ರೀಮತಿ ಸಚಿತಾ ನಂದಗೋಪಾಲ್ ಅಧ್ಯಕ್ಷತೆಯ ಮಾತುಗಳನ್ನಾಡಿದರು.
ನಿಮ್ಮ ಅಪ್ಪ ಅಮ್ಮನ ಹತ್ರ ಇವತ್ತು ಹೋಗಿ ಕೇಳಿ, ಅವರ ಬಾಲ್ಯ, ಅವರು ಯಾವ ರೀತಿ ಬದುಕಿದ್ರು, ಯಾವ ಫುಡ್ ತಿಂದರು, ಹೇಗೆ ಅವರ ಜೀವನ ಇತ್ತು, ಅದನ್ನು ಅರ್ಥ ಮಾಡಿಕೊಳ್ಳಿ. ಅದು ನಿಜವಾದ syllabus. Ninety eight percent, ninety nine percent yes, agree ಮಾಡ್ತೇನೆ. ಅದು ಈಗಿನ ಸಿಸ್ಟಮಿಗೆ ಅದು ಬೇಕು. ಅವ್ರು ಹೇಳಿದ್ರು ಅರವತ್ತು ಪರ್ಸೆಂಟ್ ಬರುವಾಗಲೇ ನಮ್ಗೆ ಅಷ್ಟು ಖುಷಿ. ನನಗೆ ತರ್ಟಿ ಫೈವ್ ಬರುವುದಂದ್ರೆ ಹೇಳಿ ಅಷ್ಟು ಇತ್ತು ನನಗೆ ಆಗ. ನಾನು ಸ್ಕೂಲಲ್ಲಿರುವಾಗ ಇಂಗ್ಲೀಷ್ ಮೀಡಿಯಂಗೆ ಸೇರಿದಲ್ಲ, ಆಗ ತರ್ಟಿ ಫೈವ್ ಬರುವುದಂತ ಹೇಳಿದ್ರೆ ನನಗೆ ಒಂದು ಓಕೆ ತರ್ಟಿ ಫೈವ್ ಆದರೂ ಬರಲಿ ಅಂತೇಳಿ ನಾನು ತಗೊಳ್ಳಿ ತಗೋ, ಏನು ಪ್ರಾಬ್ಲಮ್ ಇಲ್ಲ, ನೈಂಟಿ ಏಯ್ಟ್ ತಗೊಳ್ಳಿ, ಹಂಡ್ರೆಡ್ ಪರ್ಸೆಂಟ್ ತಗೊಳ್ಳಿ. ಆದರೆ ನಮ್ಮ ಜೀವನದ ಮೌಲ್ಯ ಇದೆಯಲ್ಲ, ಅದರಲ್ಲಿ ನೀವು ಹಂಡ್ರೆಡ್ ಪರ್ಸೆಂಟ್ ಆಗಬೇಕು. ಮಕ್ಕಳೇ, ನನ್ನ ಒಂದು ಕೊನೆ ಮಾತು ಏನು ಅಂತ ಹೇಳಿದರೆ, ಜೀವನ ಎನ್ನೋದು ಒಂದು ಪರ್ಮನೆಂಟ್ ಅಲ್ಲ. It's not tem permanent, it's a temporary. ನಾವು ಮೇಲಿಂದ ಕೆಳಗೆ ಬರುವಾಗ ನಮ್ಮಲ್ಲಿ ಒಂದು ಉದ್ದೇಶ ಇರುತ್ತದೆ. ಮೊದಲಿಗೆ ನಾನು ಯಾರು ಅಂತ ಅರ್ಥ ಮಾಡಿಕೊಳ್ಬೇಕು. ಆಮೇಲೆ ನಾವು ಅರ್ಥ ಮಾಡಿಕೊಳ್ಳುವಂಥದ್ದು ನಮ್ಮ ಜೀವನ ಯಾರಿಗೋಸ್ಕರ ಇರಬೇಕು. ಸ್ವಾರ್ಥಿಯಾಗದೆ ಪರರ ನೆರವಿಗೆ ಸರ ನಾವು ನೆರವಾಗಿ. ಈಗ ಡಾಕ್ಟರ್ ಆಗಿದ್ದಾರೆ ಇವರಿಗೆ definitely what I feel is, you know, because of the hard work your parents have given, I am hundred percent sure that you both are going to shine and you are going to dedicate yourself to the community. And I seriously Because I too have lot of children who have been part of my life. Okay, they are also in Srinivas. One of uh, uh, the um, he's doing his M D, he's in Srinivas only. When I remembered him, uh, I I I seriously you know kind of ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಿಮಗೆ ಇವತ್ತು ಡಾಕ್ಟರ್ ಆಗಿದ್ದೀರಾ ನೀವು, ಆದರೆ ಆ ಡಾಕ್ಟರ್ ನಿಮಗೆ ಮಾತ್ರ ಸೀಮಿತ ಆಗಿಲ್ಲದೆ ಸಮಾಜಕ್ಕೆ, ಯಾಕಂತ ಹೇಳಿದ್ರೆ ನಿಮ್ಮಂಥವರು ಸಮಾಜಕ್ಕೆ ಬೇಕು. ಆ ಪ್ರತಿಯೊಬ್ಬರಲ್ಲಿ ಕೂಡ ನಾನು ಯಾವಾಗಲೂ ಹೇಳಲಿಕ್ಕೆ ಉಂಟು, ಹೊಟ್ಟೆ ತುಂಬಿದವನಿಗೆ ನೀವು ಸಹಾಯ ಮಾಡಬೇಡಿ, ಅವನ ಹತ್ರ ಇದೆ. ಹೊಟ್ಟೆ ಹಸಿದವರಿಗೆ ಹೋಗಿ ಸಹಾಯ ಮಾಡಿ. ಯಾಕಂತ ಹೇಳಿದ್ರೆ ನಾಳೆ ನಮ್ಮ ಯಾವ ರೀತಿ ಇರ್ತದೆ ಅಂತ ಹೇಳಿದ್ರೆ ಗೊತ್ತಿಲ್ಲ, ನಮಗೆ ಇನ್ನೊಬ್ಬ ನೆರವಾಗಲಿಕ್ಕೆ ಬರ್ತಾನೆ. ಹಾಗಾಗಿ kindness, let the kindness be there. And ಈ ಈಗ ಒಂದು ನನ್ನ ಒಂದು ಭಾಷಣವನ್ನು ಮುಗಿಸ್ಲಿಕ್ಕೆ ಏನು ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ನಮ್ಮ ನಿಜವಾದ ಜೀವನದ ಒಂದು ಅರ್ಥವನ್ನು ನಾವು ಪರಿಗಣಿಸೋಣ. ನಾವು ಯಾಕೆ ಈ ಭೂಮಿಗೆ ಬಂದಿದ್ದೇವೆ, ನಮ್ಮಿಂದ ಏನಾಗಬೇಕು, ಆ ಸಮಾಜಕ್ಕೆ ನಮ್ಮ ಕೊಡುಗೆ ಏನು, ನಾವು ಹೋಗುವಾಗ ಏನು ಕೊಂಡೋಗುದಿಲ್ಲ, ಹಾಗಿದ್ರೆ ಹೋಗುವಾಗ ನಮಗೆ ಕೊಂಡೋಗೋದು ಒಂದೇ, ನಾವು ನಮ್ಮ ಜನರ ಪ್ರೀತಿಯನ್ನು. ನಾಳೆ ನಾವು ಇಲ್ಲ ಅಂತ ಹೇಳಿದ್ರೆ ನಮ್ಮನ್ನು ನಾಲ್ಕು ಮಂದಿ ನೆನಪು ಮಾಡುವಾಗೆ ಇರಬೇಕು. ಇವತ್ತು ಅಬ್ದುಲ್ ಕಲಾಮನ್ನು ನಾವು ಯಾವಾಗಲೂ ನೆನಪು ಮಾಡ್ತೇವೆ ಅಲ್ವಾ? ಯಾಕೆ? Because ಅವರ ಆ ಒಂದು ಜೀವನ ಶೈಲಿ, ರಾಷ್ಟ್ರಪತಿಯಾಗಿ ಅವರು ಬೆಳೆದವರು. ಇವತ್ತು ಅವರು ಇಲ್ಲದಿದ್ರೂ ಕೂಡ ನಾವು ಅವರನ್ನು ನಾವು ನಾನು ನನ್ನ ಪ್ರತಿ ಕ್ಲಾಸಿಗೆ ನಾನು ಡಾಕ್ಟರ್ ಅಬ್ದುಲ್ ಕಲಾಮನ್ನು ತರ್ತೇನೆ. ಯಾಕೆ? ಅವರು ಜೀವನವನ್ನು ಬದುಕಿದವರು. ಸೊ ಮಕ್ಕಳೇ, ಬಾಳಿ ಬದುಕಿ ಸಮಾಜಕ್ಕೆ ನಿಮ್ಮ ಕೊಡುಗೆಯನ್ನು ನೀಡಿ. ನಿಮ್ಮಿಂದ ಜಗತ್ತಿಗೆ ತುಂಬ ಸಹಾಯ ಆಗಲಿಕ್ಕಿದೆ. ಮತ್ತು ಪೇರೆಂಟ್ಸಿಗೆ ಯಾವುದು ಕೂಡ ನಾವು ಫೋರ್ಸ್ ಮಾಡೋದು ಬೇಡ, ಫ್ರೀಡಮ್ ಕೊಡಿ. ಆ ಫ್ರೀಡಮ್ ಜೊತೆ ಅವರಿಗೆ ನಾವು ಪ್ರೀತಿಯ ಒಂದು ಹಸ್ತವನ್ನು ನಾವು ನೀಡುವ ಅಂತ ಹೇಳಿ, ಜಗತ್ತನ್ನು ಒಂದು ಸುಂದರೀಕರಣ ಮಾಡುವ ಅಂತ ಹೇಳಿ ನನ್ನ ಮಾತನ್ನು ನಾನು ಮುಗಿಸ್ತೇನೆ.
ಧನಂಜಯ ಆರ್ ಶೆಟ್ಟಿ ವಂದನಾರ್ಪಣೆಗೈದರು. ಶ್ರೀಮತಿ ಬಬಿತಾ ಚಂದ್ರಹಾಸ್ ಕಾರ್ಯಕ್ರಮ ನಿರೂಪಿಸಿದರು.